ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಜ್ಯೋತಿಕಾ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ರೆಡಿ ಆಗ್ತಾ ಇರಬೇಕಾದ್ರೆ ಎಲ್ಲರ ದೃಷ್ಟಿನೂ ಸಹ ಜ್ಯೋತಿಕಾ ಮೇಲೆ ಇರುತ್ತೆ. ತನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ತುಂಬ ಅಂದರೆ ತುಂಬ ಪ್ರಿಟಿಯಾಗಿ ಕಾಣ್ತಿದೆ ಕಣೆ ಅಂತ ಹೇಳಬೇಕಾದ್ರೆ, ಎಸ್ ಇದೆಲ್ಲ ಲೇಟೆಸ್ಟ್ ಡಿಸೈನು ಇವಾಗಷ್ಟೇ ತೊಗೊಂಡಿದ್ದು ಅಂತ ಅನ್ಬೇಕಾದ್ರೆ ಮಿಕ್ಕಿದ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ನೀನು ಬಿಡೆ ಚಿನ್ನದ ಸ್ಪೂನ್ನೇ ಇಟ್ಕೊಂಡು ಉಟ್ಬಿಟ್ಟಿದ್ಯಾ ನೀನು ಅಂತ ಅದೃಷ್ಟ ಪಡ್ತಿದೀಯಾ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಮಿಸ್ ಬ್ಯಾಂಗ್ಳೂರ್ ಜ್ಯೋತಿಕಾ ಮದುವೆ ಅಂದಮೇಲೆ ಇಷ್ಟು ನಾನು ರೆಡಿ ಆಗಲಿಲ್ಲ ಅಂದರೆ ಹೆಂಗೆ ಅಂತ ಅಂದಾಗ ಮತ್ತೆ ಎಲ್ಲ ಫ್ರೆಂಡ್ಸು ಸಹ ನಗಾಡ್ತಾ ಇರ್ತಾರೆ. ಹಾಗೆ ಜೋ ಮತ್ತೆ ಹೇಳ್ತಾ ಇರ್ತಾಳೆ, you know what, next year ನಮ್ಮದು ಆನಿವರ್ಸರಿನ ಅಬ್ರಾಡಲ್ಲಿ ನಾನು ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ತುಂಬ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ತನ್ನ ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ, ನೀನು ನೋಡಿದ್ರೆ ನಮಗೆ ತುಂಬ ಜಲಸ್ ಬರುತ್ತೆ ಕಣೆ, ಯಾಕೆಂದರೆ ಅದೃಷ್ಟ ಎಲ್ಲ ನಿನ್ನ ಹತ್ರನೇ ಕೂತ್ಕೊಬಿಟ್ಟಿದೆ, ಫ್ರಾಕ್ಚರ್ ಆಗಿ ನಿನ್ನ ಹತ್ರನೇ ಕೂತ್ಕೊಂಡಿದೆ ಅಂತ ನಮಗೆ ಅನ್ನಿಸ್ತಿದೆ ಕಣೆ ಅಂತ ಅನ್ಬೇಕಾದ್ರೆ, ಎಸ್ ಎಸ್ ನಾನು ತುಂಬ ಅದೃಷ್ಟವಂತೆ ಅಂತ ತುಂಬ ಖುಷಿಯಿಂದ ಹೇಳ್ಕೊತಾ ಇರ್ತಾಳೆ. ಹಾಗೆ ಅದೇ ಸಮಯಕ್ಕೆ ನವೀನ ಕಾಲ್ ಮಾಡ್ತಾ ಇರ್ತಾನೆ. ಯಾರು ಫೋನ್ ಮಾಡ್ತಿರ್ತು ಅಂತ ನೋಡಿದರೆ ನವೀನಿಂದೇ ಬರ್ತಾ ಇರುತ್ತೆ. ಆ ನೇಮ್ ನೋಡಿ ಇವಳಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಇದು ಪರ್ಸ್ನಲ್ ಕಾಲು, ದಯವಿಟ್ಟು ಎಲ್ಲ ಹೊರಗಡೆ ಹೋಗ್ತೀರಾ, ಹಾಗೆ ಗ್ರಾನಿನ ಒಳಗಡೆ ಕಳಿಸಿ ಅಂತ ಜ್ಯೋತಿಕಾ ಫ್ರೆಂಡ್ಸ್ನೆಲ್ಲ ಹೊರಗಡೆ ಕಳಿಸ್ಬಿಟ್ಟು ಮಾತಾಡ್ತಾ ಇರ್ತಾಳೆ. ಹೇಳು ನವೀನ, ಏನಕ್ಕೆ ಕಾಲ್ ಮಾಡಿದ್ಯಾ ಅಂತ ಅಂದಾಗ, ಅಲ್ಲ ಅಕ್ಕ ಇಪ್ಪತ್ತೈದು ಲಕ್ಷ ರೆಡಿ ಮಾಡ್ತೀನಿ ಅಂತ ಹೇಳ್ತಿದ್ದೆಲ್ಲ, ಮದುವೆ ಆದಮೇಲೆ ನೀನು ಖಂಡಿತ ಕೊಡ್ತೀಯಾ, ಇವಾಗಲೇ ಕೊಡೋಕ್ಕೆ ಇಷ್ಟು ಲೇಟ್ ಮಾಡ್ತಿದ್ಯಲ್ಲ ಎಲ್ಲಿ ಅಂತ ಕೇಳ್ತಾ ಇರ್ತಾನೆ. ಏನು ನಾನೇನು ಮದುವೆ ಹೆಣ್ಣು ಆಯಿತಾ, ದುಡ್ಡೆಲ್ಲ ಎಣಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ ಅಂತ ಹೇಳ್ತಿರ್ಬೇಕಾದ್ರೆ, ನೀನು ಅಷ್ಟು ರಿಸ್ಕ್ನ ತೊಗೋಬೇಡ, ಜಸ್ಟ್ ಕೊಡು, ಮಿಕ್ಕಿದ್ದೆಲ್ಲ ನಾನು ಎಣಿಸ್ಕೋತೀನಿ, ನೀನು ಬರೋಕ್ಕಾಗಲ್ಲ ಅಂತಲೇ ಮದುವೆ ಮಂಟಪದ ಹತ್ರ ಕೂತಿದ್ದೀನಿ ಅಂತ ಅಂದಾಗ ಈ ಕಡೆ ಜ್ಯೋತಿಕಾಗೆ ಶಾಕ್ ಮೇಲೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ನವೀನ ಹೇಳ್ತಾ ಇರ್ತಾನೆ, ನೋಡಕ್ಕ ನೀನು ತೊಂದರೆ ತೊಗೋಬೇಡ, ನೀನು ಎಲ್ಲಿದೆಯಾ ಅಂತ ಹೇಳು, ಅಲ್ಲೇ ಒಳಗಡೆ ಬಂದು ನಾನು ಇಸ್ಕೋತೀನಿ, ನೀನು ಕೊಡು ಅಷ್ಟೇ, ನಾನು ಹೊರಟು ಹೋಗ್ತಾ ಇರ್ತೀನಿ ಅಂತ ಅನ್ಬೇಕಾದ್ರೆ, ಏ ನನ್ನ ಮಾತು ಕೇಳು, ಇಲ್ಲಿಗೆಲ್ಲ ಬರಬೇಡ ಅಂತ ಅಂದಾಗ, ನೀನು ಕೊಟ್ಟರೆ ಅಕ್ಕ ನಾನು ಹೋಗೋದು ಅಂತ ಹೇಳ್ತಾ ಇರ್ತಾನೆ. ನೋಡು ದಯವಿಟ್ಟು ಅರ್ಥ ಮಾಡ್ಕೊ ಆಯ್ತಾ, ಮದುವೆ ಆದಮೇಲೆ ನಾನೇ ತಂದು ನಿನ್ನ ಹತ್ರ ಕೊಡ್ತೀನಿ, ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾ ಇರಬೇಕಾದ್ರೆ ಪಾರಿಜಾತನೂ ಸಹ ರೂಮ್ ಒಳಗಡೆ ಬಂದು ಡೋರ್ ಲಾಕ್ ಮಾಡ್ತಾ ಇರ್ತಾಳೆ. ಹಾಗೆ ನವೀನ ಹೇಳ್ತಾ ಇರ್ತಾನೆ, ಅಕ್ಕ ನೀನು ಇವಾಗ ಏನಾದರೂ ಇಪ್ಪತ್ತೈದು ಲಕ್ಷ ಕೊಡಲಿಲ್ಲ ಅಂತ ಅಂದರೆ ಮನೆಯವ್ರಿಗೆಲ್ಲ ಬಂದ್ಬಿಟ್ಟು ಸತ್ಯ ಹೇಳ್ತೀನಿ ಅಂತ ಅಂದಾಗ ಲೌಡ್ ಸ್ಪೀಕರ್ ಹಾಕ್ಬಿಟ್ಟು ಗ್ರಾನಿಗೂ ಸಹ ಕೇಳಿಸ್ತಾ ಇರ್ತಾಳೆ. ನೋಡು ಸುಮ್ಮನೆ ತಲೆ ತಿನ್ನಬೇಡ, ಹಾಗೆ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಬೇಡ, ಇನ್ನು ಒಂದು ಗಂಟೆ ಒಳಗೆ ನಿನಗೆ ದುಡ್ಡೆಲ್ಲ ಅರೇಂಜ್ ಮಾಡಿ ನಾನು ಕೊಡ್ತೀನಿ, ಸುಮ್ಮನೆ ಬಾಯಿ ಮುಚ್ಕೊಂಡಿರು ಅಂತ ಫೋನ್ ಕಟ್ ಮಾಡ್ತಾ ಇರ್ತಾಳೆ. ಹಾಗೆ ಪಾರಿಜಾತನ ಹತ್ರ ಹೇಳ್ತಾ ಇರ್ತಾಳೆ, ನೋಡ್ದ ಗ್ರಾನಿ ಮದುವೆ ದಿನನೂ ಸಹ ನನ್ನನ್ನು ಖುಷಿಯಾಗಿಡಕ್ಕೆ ಬಿಡಲ್ಲ, ಇಪ್ಪತ್ತೈದು ಲಕ್ಷ ಬೇಕೇ ಬೇಕು ಅಂತ ಹಠ ಮಾಡ್ತಾ ಇದ್ದಾನೆ, ಅದು ಬೇರೆ ಇಲ್ಲಿಗೆ ಬಂದಿದ್ದಾನಂತೆ ಅಂತ ಹೇಳ್ಬೇಕಾದ್ರೆ, ಬೇಜಾರು ಮಾಡ್ಕೋಬೇಡ ಗೋಲ್ಡಿ, ಅವನು ಹುಡುಕ್ ಬುದ್ಧಿ, ಅವನಿನ್ನೂ ಚಿಕ್ಕವನು, ಏನೇನು ಬೇಕೋ ಅದನ್ನೇ ಮಾತಾಡ್ತಾನೆ, ಈ ಥರ ಮಾತಾಡಿದರೆ ಏನಾಗುತ್ತೆ ಅನ್ನೋ ಅರಿವು ಸಹ ಅವನಿಗಿಲ್ಲ ಅಂತ ಹೇಳ್ಬೇಕಾದ್ರೆ ಈಗ ನಾನೇನು ಮಾಡಲಿ ಅಂತ ಕಿರ್ತಾ ಇರ್ತಾಳೆ. ಮನೆಯವ್ರಿಗೆಲ್ಲರಿಗೂ ಸತ್ಯ ಬೇರೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ ಗ್ರಾನಿ ಅಂತ ಅನ್ಬೇಕಾದ್ರೆ, ಇದು ನಿನ್ನ ಮದುವೆ, ಖುಷಿಯಾಗಿರು, ಆರಾಮಾಗಿರು, ಬೊಗಳ ನಾಯಿ ಕಚ್ಚಲ್ಲ, ಅವನಿಗೊಂದು ವ್ಯವಸ್ಥೆ ಮಾಡಿ ನಾನು ಇಲ್ಲಿಂದ ಕಳಿಸ್ತೀನಿ, ನೀನು ಆರಾಮಾಗಿ ಕೂತ್ಕೋ, ನಾನೊಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೊರಟೋಗ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಸಿದ್ದುಗೆ ಆವಾಗ ಎಚ್ಚರಿಕೆ ಆಗುತ್ತೆ. ಈ ಕಡೆ ಜ್ಯೋತಿಕ ರೆಡಿ ಆಗಿದ್ರು ಸಹ ಸಿದ್ದು ಹಾಗೆ ಮಲಗಿರ್ತಾನೆ. ಇದೇನಿದು ಇಷ್ಟೊತ್ತಾದರೂ ನಾನು ಮಲಗಿದ್ದೀನಲ್ಲ, ಎಲ್ಲ ಒಂಥರ ವಿಚಿತ್ರ ಅನ್ನಿಸ್ತಿದೆ, ಏನಾದರೂ ಇದು ಕನಸ ಅಂತ ಅಂದಾಗ, ಅಷ್ಟೊತ್ತಿಗೆ ಪಲ್ಲವಿನೂ ಹಾಗೆ ಸಿದ್ದು ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಬಂದ್ಬಿಟ್ಟಿದ್ದು ನಿಜವಾಗ್ಲೂ ಕನಸಲ್ಲ ನನಸು ಅಂತ ಹೇಳ್ತಾ ಇರಬೇಕಾದ್ರೆ ಶಾಕ್ ಆಗಿ ಅವಳ ಮುಖನ ನೋಡ್ತಾ ಇರ್ತಾನೆ. ಏನು ಹೇಳ್ತಿದೀಯ ಅಂತ ಅಂದಾಗ, ಅಲ್ಲ ಸಿದ್ದು ನಿನ್ನೆ ಏನು ಮಾತಾಡಿದೆ ಏನು ನಡೀತು ಅಂತ ನೀನು ನೆನಪಿಲ್ವಾ ಅಂತ ಪಲ್ಲವಿ ಕೇಳ್ತಿರ್ಬೇಕಾದ್ರೆ, ಏನೋ ನೆನಪಾಗ್ತಿದೆ ಆದರೆ ಸರಿಯಾಗಿ ಏನು ಮಾಡಿದೆ ಅನ್ನೋದು ಮಾತ್ರ ನೆನಪಾಗ್ತಿಲ್ಲ ಕಣೆ ಅಂತ ಹೇಳ್ಬೇಕಾದ್ರೆ, ಏನು ಮಾಡಿದೆ ಗೊತ್ತಾ, ಸಿಕ್ಕಾಬಟ್ಟೆ ಡ್ರಿಂಕ್ಸ್ ಮಾಡಿದೆ, ನಾನು ನಿನ್ನನ್ನು ಶಾರದನ್ ಲವ್ ಮಾಡ್ತಿದ್ದೀಯಾ ಅಂತ ಕೇಳಿದೆ, ಅಷ್ಟಕ್ಕೆ ನೀನು ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಕುಡ್ದೆ, ಹಾಗೆ ಹೋಗ್ಬಿಟ್ಟು ನನ್ನ ಹುಡುಗಿಗೋಸ್ಕರ ಅಲ್ಲ ನನ್ನ ಹೆಂಡತಿಗೋಸ್ಕರ ಸಾಂಗ್ ಆಡ್ತೀನಿ ಅಂತ ತುಂಬ ಚೆನ್ನಾಗಿ ಸಾಂಗ್ ಆಡಿ ಡ್ಯಾನ್ಸ್ ಎಲ್ಲ ಮಾಡಿದೆ, ಹಾಗೆ ಶಾರದವ್ರನ್ನ ಕರ್ಕೊಂಡೋಗಿ ಮಾತಾಡಬೇಕು ಅಂತ ಹೋಗಿ ಈ ಥರ ಪ್ರಪೋಸ್ ಎಲ್ಲ ಮಾಡಿದೆ, ನೀನು ಸಿಕ್ಕಾಪಟ್ಟೆ ಕುಡ್ದಿದ್ರಿಂದ ಅವ್ರು ನಿನ್ನ ತಲೆ ಮೇಲೆ ನೀರೆಲ್ಲ ಹಾಕಿದ್ರು, I love you ಅಂತಲೂ ಪ್ರಪೋಸ್ ಮಾಡಿದೆ ಅಂತ ಅಂದಾಗ, ಓ ಮೈ ಗಾಡ್ ಇಷ್ಟೆಲ್ಲ ನಡೀತಾ, ಶಾರದವ್ರಿಗೆ ಎಷ್ಟು ಇರಿಟೇಟ್ ಆಗಿರ್ಬೋದು ಅಲ್ವಾ ಅಂತ ಹೇಳಬೇಕಾದ್ರೆ, ಆಬ್ವಿಯಸ್ಲಿ ಖಂಡಿತ ಅವರಿಗೆ ತುಂಬ ಇರಿಟೇಟ್ ಆಗಿದೆ, ಆದರೆ ಅವ್ರು ಮಾತಾಡಿದ್ರಲ್ಲಿ ತುಂಬ ಸತ್ಯನೇ ಇತ್ತು ಕಣು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾಳೆ, ನೀನು ಮಾಡಿದ್ದು ತಪ್ಪು ಅಂತ ನಮಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು, ಏಕೆಂದರೆ ಮನೆ ಗೌರವ ಮಾನ ಮರ್ಯಾದೆಗಿಂತ ನನಗೆ ನನ್ನ ಫ್ರೆಂಡ್ ಜೀವನನೇ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ ಕಣೋ ಅಂತ ಹೇಳ್ಬೇಕಾದ್ರೆ, ಇಲ್ಲ ಇಲ್ಲ ನಾನು ಮಾಡಿದ್ದು ತಪ್ಪೇ ಕಣೆ ಅಂತ ಹೇಳ್ತಾ ಇರ್ತಾನೆ. ಮೊದಲೇ ನಮ್ಮ ಮನೆಯವರೆಲ್ಲರೂ ಸಹ ಸ್ವಲ್ಪ ತಪ್ಪು ಮಾಡಿದರೆ ಶಾರದರಿಗೆ ಹಿಗ್ಗಮುಗ್ಗ ಬೈತಾ ಇರ್ತಾರೆ. ಇವಾಗ ನಾನು ತಪ್ಪು ಮಾಡಿದ್ರು ಸಹ ಶಾರದನೇ ತಪ್ಪಾಗಿ ಬೈತಾ ಇರ್ತಾರೆ. ಮೊದಲು ಶಾರದಾ ಹತ್ರ ಹೋಗಿ ನಾನು ಕ್ಷಮೆ ಕೇಳಬೇಕು ಅಂತ ಹೋಗಬೇಕಾದ್ರೆ, ಪ್ಲೀಸ್ ಕಣೋ ಸಿದ್ದು ಇವಾಗ ಹೋಗಬೇಡ ಅಂತ ರಿಕ್ವೆಸ್ಟ್ ಮಾಡ್ತಿದ್ರು. ಇಲ್ಲ ಇಲ್ಲ ನಾನು ಶಾರದವ್ರನ್ನ ನೋಡಲೇಬೇಕು ಅಂತ ಸಿದ್ದು ಗಡಿ ಬಿಡಿಲಿ ಹೊರಟು ಹೋಗ್ತಾ ಇರ್ತಾನೆ. ಹಾಗೆ ಶಾರದಾ ಇನ್ನೊಂದು ಕಡೆ ಅವಳು ಸಹ ತುಂಬ ಚೆನ್ನಾಗಿ ರೆಡಿಯಾಗಿ ಎಲ್ಲ ಅರೇಂಜ್ಮೆಂಟು ಮಾಡ್ತಿರ್ಬೇಕಾದ್ರೆ ಅಲ್ಲಿ ಒಂದು ಗಣಪತಿ ವಿಗ್ರಹ ಇರುತ್ತೆ, ಅದನ್ನು ನೋಡಿ ತುಂಬ ಭಕ್ತಿಯಿಂದ ಬೇಡ್ತಾ ಇರ್ತಾಳೆ. ದೇವ್ರೇ ದಯವಿಟ್ಟು ಇದೊಂದು ನನಗೆ ಜವಾಬ್ದಾರಿ, ನೋಡೋರ್ ಕಣ್ಣಿಗೆ ಇದು ಸಂಭ್ರಮ ಇರ್ಬೋದು, ಆದರೆ ಇದು ನನ್ನ ಜವಾಬ್ದಾರಿ, ನನ್ನಿಂದ ಈ ಮದುವೆಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ಕಾಪಾಡು, ತಾತಂಗಾಗಲಿ ಅಥವಾ ಬೇರೆಯವ್ರಿಗಾಗಲಿ ನನ್ನಿಂದ ನೋವಾಗೋದು ನನಗಿಷ್ಟ ಇಲ್ಲ, ದಯವಿಟ್ಟು ಯಾವುದೇ ರೀತಿ ವಿಘ್ನ ಆಗ್ದಂಗೆ ಕಾಪಾಡು ಅಂತ ಭಕ್ತಿಯಿಂದ ಕೇಳ್ಕೊತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಸಿದ್ದು ಬರ್ತಾನೆ. ಆಗ ಸಿದ್ದು ಶಾರದವ್ರೆ ಅಂತಂದಾಗ ಶಾರದಂಗೆ ತುಂಬ ಟೆನ್ಷನ್ ಆಗಿ ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ದಯವಿಟ್ಟು ಹೊರಡೋಗಿ, ಎಲ್ಲ ಶಾಸ್ತ್ರಗಳು ಸ್ಟಾರ್ಟ್ ಆಗ್ತಿದ್ದಾವೆ, ಇಲ್ಲಿಂದ ಹೊರಡಿ ಅಂತ ಅನ್ಬೇಕಾದ್ರೆ ನಿಮ್ಮ ಹತ್ರ ನಾನು ಕ್ಷಮೆ ಕೇಳಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಕ್ಷಮೆ ಕೇಳಬೇಕು ಅಂತ ಅನಿಸಿದ್ರೆ ನಿನ್ನೆ ಏಕೆ ಅಂತ ತಪ್ಪನ್ನ ಮಾಡಿದ್ರಿ ಅಂತ ಅನ್ಬೇಕಾದ್ರೆ ಸಿದ್ದಕ್ಕೆ ತುಂಬ ಶಾಕ್ ಆಗ್ತಾ ಇರುತ್ತೆ. ನೋಡಿ ಶಾರದವ್ರೆ, ನಾನು ಬೇಕು ಅಂತ ತಪ್ಪು ಮಾಡಲಿಲ್ಲ, ನಿನ್ನೆ ನನ್ನ ಫ್ರೆಂಡ್ಸು ಬಾಯ್ ಬಿಡ್ಸೋಕ್ಕೋಸ್ಕರ ಡ್ರಿಂಕ್ಸ್ ಮಾಡಿಸಿದ್ರು, ಆ ರೀ ಆ ರೀತಿಯಿಂದ ನಾನು ಏನೇನೋ ಮಾತಾಡಿದೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಿರ್ಬೇಕಾದ್ರೆ, ನೋಡಿ ಸರ್ ಎಂತಹ ಪರಿಸ್ಥಿತಿ ಬಂದರೂ ಸಹ ತನ್ನ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೋಬೇಕು ನೀವು, ಅದನ್ನು ಬಿಟ್ಬಿಟ್ಟು ಎಲ್ಲರ ಮುಂದೆ ಬಂದು ಆ ರೀತಿ ಸತ್ಯ ಹೇಳಿದರೆ ಯಾರಿಗೆ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಾಗಲ್ವಾ, ಅಷ್ಟು ಪರಿಜ್ಞಾನನೂ ಇಲ್ವಾ, ನೀವೇನು ಚಿಕ್ಕ ಮಕ್ಕಳ ಅಂತ ಬೈತಾ ಇರ್ತಾಳೆ. ಅಲ್ಲ ಸರ್ ನೀವು ಆ ರೀತಿ ಮಾತಾಡಿದರೆ ಇಷ್ಟು ಇದರಿಂದ ಎಷ್ಟು ಜನಕ್ಕೆ ನೋವಾಗುತ್ತೆ, ಹಾಗೆ ಎಷ್ಟು ಮನಸ್ಸುಗಳು ಒಡೆದೋಗ್ತವೆ, ನನ್ನ ಜೀವನ ನನ್ನ ಮಗಳ ಜೀವನ ಯಾವ ರೀತಿ ಆಗುತ್ತೆ ಅನ್ನುವಷ್ಟು ಪರಿಜ್ಞಾನ ಇಲ್ವಾ ಅಂತ ಪುನಃ ಬೈತಾ ಇರ್ತಾಳೆ. ನೋಡಿ ದಯವಿಟ್ಟು ಕ್ಷಮಿಸಿ, ನಿಜವಾಗ್ಲೂ ನಾನು ಬೇಕು ಅಂತ ಮಾಡಲಿಲ್ಲ, ಹಂಗಂತ ನಾನು ಸಮಜಾಯಿಷಿ ಕೊಡ್ತಾ ಇಲ್ಲ ಅಂತ ಅಂದಾಗ, ಸಾಕು ಸರ್ ಪ್ಲೀಸ್ ಇಲ್ಲಿಂದ ಹೊರ್ಟೋಗಿ, ನಾವಿಬ್ಬರು ಮಾತಾಡೋದನ್ನು ಯಾರು ನೋಡಿ ಮತ್ತೇನಾರು ಅಂತ ಅಂದ್ಕೊಂಡ್ರೆ ನನಗೆ ತುಂಬ ಕಷ್ಟ ಆಗುತ್ತೆ, ಮದುವೆ ಬೇರೆ ಹತ್ರ ಬಂದಿದೆ, ಜೊತೆಗೆ ಇವಾಗಲೇ ಮುಹೂರ್ತ ಬೇರೆ ಇದೆ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಹೇಳ್ತಾ ಇರ್ತಾಳೆ.
ಶರದ್ರೆ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಅಂದಾಗ ದಯವಿಟ್ಟು ಹೊರಟೋಗಿ, ಮೊದಲು ತಯಾರಾಗಿ, ನನಗೆ ಬೇರೆ ಕೆಲಸ ಇದೆ ಅಂತ ಹೊರಟೋಗ್ತಾ ಇರಬೇಕಾದ್ರೆ ಸಿದ್ದು ಬೇಜಾರು ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಇವರಿಬ್ಬರು ಮಾತಾಡೋದನ್ನು ತಾತ ಕೇಳ್ಕೊಂಡು ಹಾಗೆ ಟೆನ್ಷನಿಂದ ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಜ್ಯೋತಿಕಾ ತುಂಬ ಫೋಸ್ನ ಕೊಟ್ಕೊಂಡು ಸೆಲ್ಫಿನ ತಗೋತಿರ್ಬೇಕಾದ್ರೆ ಫ್ರೆಂಡ್ಸ್ನೆಲ್ಲ ಬನ್ನಿ ನಾವೆಲ್ಲ ಸೆಲ್ಫಿ ತಗೊಳ್ಳೋಣ ಅಂತ ಕರಿತಾ ಇರ್ತಾಳೆ. ಹಾಗೆ ಎಲ್ಲರೂ ಖುಷಿಯಿಂದ ಫೋಟೋ ತೆಗ್ತಿರ್ಬೇಕಾದ್ರೆ ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ, ನಿನ್ನೆ ಫೋಟೋಸ್ ಎಲ್ಲ ನೋಡಿದ್ವಿ ಕಣೆ, ಆದರೆ ನಿಮ್ಮ ಜೊತೆ ಆ ಹುಡುಗಿನೇ ಇದ್ದಾಳೆ ಅಂದಾಗ ಯಾವ ಹುಡುಗಿನೇ ಅಂತ ಕೇಳ್ತಾ ಇರ್ತಾಳೆ. ಅದೇ ಆ ಮನೆ ಕೆಲಸದ ಹುಡುಗಿ ಯಾವಾಗಲೂ ಸಿದ್ದುಗೆ ಅಂಟ್ಕೊಂಡೇ ಇರ್ತಾಳೆ, ನೋಡಿದವರು ಸಿದ್ದು ಮಗಳು ಅಂತ ಅಂತಾರೆ ಕಣೆ ಅಂತ ಅಂದಾಗ ಶಟಾಪ್ ಆಯ್ತಾ, ಏನೇನೋ ನೀವು ಮಾತಾಡಬೇಡಿ ಅಂತ ಹೇಳ್ತಿರ್ಬೇಕಾದ್ರೆ ನಾವು ಹೇಳ್ತಿರೋದು ನಿಜ ಕಣೆ, ತುಂಬ ಅಂಟ್ಕೋತಾಳೆ, ಇವಾಗಲೇ ಹಿಂಗೆ, ಮದುವೆ ಆದಮೇಲೆ ಹಿಂಗೆ, ನೀವು ಮದುವೆ ಆದಮೇಲೆ ಆ ಹುಡುಗಿ ರೂಮಿಗೆ ಪದೇ ಪದೇ ಬರ್ತಿದ್ರೆ ಏನೇ ಮಾಡ್ತೀಯ ಅಂತ ಅಂದಾಗ ಹಾಗೆಲ್ಲ ಏನೂ ಆಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅದೇಗೆ ಆಗಲ್ಲ, ಇಲ್ಲಿ ಸ್ಟೇಜ್ ಮೇಲಿರೋಳು ನಾಳೆ ನಿಮ್ಮ ರೂಮಿಗೆ ಬರಲ್ವೇನೆ ಅಂತ ಅಂದಾಗ ಈ ಜ್ಯೋತಿಕಾ ಅಂದರೆ ಏನು ಅಂದ್ಕೊಂಡಿದ್ದೀರಾ, ಅದೆಲ್ಲ ನಾನು ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಏನೇ ಮಾಡ್ತೀಯಾ ಅಂತಂದರೆ ಏನು ಮಾಡ್ತೀನಿ ಅಂತಂದರೆ ನನ್ನ ಲೈಫ್ಗೆ ಅಡ್ಡಿ ಆದರೆ ಅಂದರೆ ನನ್ನ ಲೈಫಿಗೆ ಏನಾದರೂ ಮುಳ್ಳಾದರೆ ನಾನು ಖಂಡಿತ ಬಿಡ್ತೀನ, ಖಂಡಿತ ಆಗೋಕ್ಕೆ ಬಿಡಲ್ಲ. ನನ್ನ ಮದುವೆ ಆಗಿದ ತಕ್ಷಣ ಶಾರದಾ ಮತ್ತು ಆ ದೀಪು ಅವಳ ಸೈನ್ಯ ಎಲ್ಲರೂ ಸಹ ಮನೆ ಬಿಟ್ಟು ಹೋಗೋ ರೀತಿ ಮಾಡಿದ್ದೀನಿ ಅಂತ ಅಂದಾಗ ಅದೇ ಸಮಯಕ್ಕೆ ಸಿದ್ದುನು ಸಹ ಬರ್ತಾ ಇರ್ತಾನೆ. ಆ ಮಾತನ್ನ ಕೇಳ್ಕೊಂಡು ಶಾಕಾಗಿ ಸಿದ್ದು ನಿಂತ್ಕೊಬಿಡ್ತಾನೆ. ಹಾಗೆ ಜ್ಯೋತಿಕಾ ಮಾತಾಡ್ತಿರ್ಬೇಕಾದ್ರೆ ಸಿದ್ದು ಜೋ ಹತ್ರ ಬಂದು ಜೋ ಅಂತ ಅಂದಾಗ ಅವಳಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗಲೇ ಏನೋ ಮಾತಾಡ್ತಿದ್ದಿಲ್ಲ ಅದೇನು ಅಂತ ಅಂದಾಗ ಅವಳು ಸಹ ತುಂಬ ಟೆನ್ಷನಿಂದ ಈ ಕಡೆ ಫ್ರೆಂಡ್ಸಿಗೆ ಕಣ್ಸನ್ನೆ ಮಾಡ್ತಾ ಇರ್ತಾಳೆ. ಅವರೆಲ್ಲ ಹೋದಾಗ ಏನು ಹೇಳು ಹೇಳು ಅಂತ ಫೋರ್ಸ್ ಮಾಡಿ ಕೇಳ್ತಿರ್ಬೇಕಾದ್ರೆ ಆಗ್ತಾ ಇರೋದು ನನ್ನ ನಿನ್ನ ಮದುವೆ, ಮೊದಲು ರೆಡಿಯಾಗಿ ಹೋಗು, ಅದನ್ನು ಬಿಟ್ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀಯಲ್ಲ ಸಿದ್ದು ಅಂತ ಕೇಳ್ತಾ ಇರ್ತಾಳೆ. ಅವರು ನಿನಗೆ ಬೇರೆಯವರಾಗಿರ್ಬೋದು, ಆದರೆ ನನಗಲ್ಲ, ಅವರು ನನಗೆ ತುಂಬ ಬೇಕಾದವರು ಅಂತ ಸಿದ್ದು ಹೇಳ್ತಾ ಇರ್ತಾನೆ. ನೋಡು ಜ್ಯೋತಿಕಾ, ನಾನು ಈ ಮದುವೆಗೆ ಒಪ್ಕೊಂಡಿರೋದೇ ಶಾರದಾಗೋಸ್ಕರ ಅಂತ ಅಂದಾಗ ಮತ್ತಷ್ಟು ಕೋಪ ಮಾಡಿಕೊಂಡು ಸಿ ಈ ಕಡೆ ರೇಗಾಡ್ತಾ ಇರ್ತಾಳೆ. ಅಲ್ಲ, ಯಾವಾಗಲೂ ಸಹ ಅವಳು ಗುಣಗಣನೆ ಮಾಡ್ತಿದೆಯಲ್ಲ, ನನಗೆ ತುಂಬ ಹರ್ಟಾಗುತ್ತೆ ಅಂತ ನಿನಗನ್ಸಲ್ವಾ ಅಂತ ಅನ್ಬೇಕಾದ್ರೆ ಖಂಡಿತ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ನೋಡು, ನಾನು ಈ ಮದುವೆಗೆ ಒಪ್ಕೊಂಡಿದ್ದೆ, ಶಾರದಾ ಮತ್ತು ದೀಪು ಮನೇಲಿ ಇರ್ತಾರೆ ನಾ ಕಂಡೀಷನ್ಗೋಸ್ಕರ ನಾನು ಒಪ್ಕೊಂಡಿದ್ದೆ, ಇಂಥ ದೊಡ್ಡ ವಿಷಯನ ನನ್ನಿಂದ ಏನಕ್ಕೆ ಮುಚ್ಚಿಟ್ಟೆ ಅಂತ ಅನ್ಬೇಕಾದ್ರೆ ಖಂಡಿತ ನಾನು ಈ ವಿಷಯನ ಮುಚ್ಚಿಟ್ಟಿಲ್ಲ, ಇದು ನನ್ನ ನಿರ್ಧಾರ ಅಲ್ಲ, ಮೋರೋವರ್ ನಿಜವಾಗ್ಲೂ ಇದು ನನ್ನ ನಿರ್ಧಾರ ಅಲ್ಲ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಏನಂತ ಅಂದ್ಕೊಂಡಿದ್ಯಾ ಅಂತ ಕೇಳ್ತಾ ಇರಬೇಕಾದ್ರೆ, ಅಲ್ಲ ನಮ್ಮದು ಮೊದಲು ಜಾಯಿಂಟ್ ಫ್ಯಾಮಿಲಿ, ಅವರಿಬ್ಬರು ನಮ್ಮ ಜೊತೆ ಏನಕ್ಕೆ ಇರಬೇಕು, ಮದುವೆ ಆದಮೇಲೆ ಅವರಿಬ್ಬರು ಹೊರಗಡೆ ಹೋದರೆ ತುಂಬ ಚೆನ್ನಾಗಿರುತ್ತಲ್ವಾ ಅಂತ ಅಂದಾಗ ನೀನೇನೇನೋ ಮಾತಾಡಬೇಡ, ಅವರಿಬ್ಬರ ಬಗ್ಗೆ ನೀನೇನು ಅಂದ್ಕೊಂಡಿದ್ಯಾ, ನೀನೇ ತಾನೇ ಮದುವೆ ಆದಮೇಲೆ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂತ ನೀನು ಹೇಳ್ತಾ ಇದ್ದೆ ತಾನೇ ಅಂತ ಬೈತಾ ಇರ್ತಾನೆ. This is not fair ಅಂತ ಹೇಳ್ತಿರ್ಬೇಕಾದ್ರೆ this is not my decision ಅಂತ ಇವಳು ಸಹ ಕೂಗಾಡ್ತಾ ಇರ್ತಾಳೆ. ಹಾಗಾದರೆ ಇದು ಯಾರ ಡಿಸಿಷನ್ನು ಹೇಳಿ ಹೇಳು, ನನಗೀಗಲೇ ಗೊತ್ತಾಗಬೇಕು ಅಂತ ಕಿರ್ಚಾಡ್ತಿರ್ಬೇಕಾದ್ರೆ ಇದು ನಮ್ಮ ಅತ್ತೆ ಡಿಸಿಷನ್ನು, ಹಂಗಂದರೆ ನಿಮ್ಮಮ್ಮ ವಿಮಲಮ್ಮನ ಡಿಸಿಷನ್ ಅಂತ ಅಂದಾಗ ಸಿದ್ದುಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳ್ತಿದ್ಯಾ ಜೋ, ಸರಿಯಾಗಿ ಹೇಳು ಅಂತ ಅಂದಾಗ ಹೌದು ಇದೆಲ್ಲ ಅತ್ತೆ ಡಿಸಿಷನ್ ಅಂದಾಗ ಏನು ಅಮ್ಮ ಈ ಕಡೆ ಶಾರದನು ಮತ್ತು ದೀಪನು ಮನೆ ಬಿಟ್ಟು ಹೋಗೋಕೆ ಕೇಳಿದಾರ ಅಂತ ಕೇಳ್ಕೊಂಡು ಶಾಕಾಗಿ ಬೇಜಾರು ಮಾಡ್ಕೊಂಡು ಹೊರಟೋಗ್ತಾ ಇರ್ತಾನೆ.
ಹಾಗೆ ಇನ್ನೊಂದು ಕಡೆ ತುಂಬ ಕೋಪ ಮಾಡ್ಕೊಂಡು ವಿಮಲನ ಹುಡ್ಕೊ ಬರ್ತಿರ್ಬೇಕಾದ್ರೆ ವಿಮಲ ತನ್ನ ಫ್ರೆಂಡ್ ಜೊತೆ ಮಾತಾಡ್ತಿರ್ತಾಳೆ. ಅಮ್ಮ ಅಂತ ಹೇಳಿದಾಗ, ನೋಡು ಸಿದ್ದು, ನಾನು ನೀನು ಕೊಡ್ಸಿರೋ ಸೀರೆನ ಉಟ್ಕೊಂಡಿದ್ದೀನಿ, ಹಾಗೆ ನಮ್ಮಮ್ಮ ನನ್ನ ಮದುವೆಯಲ್ಲಿ ಕೊಟ್ಟಿರೋ ನಕ್ಲೆಸ್ನ ಹಾಕ್ಕೊಂಡಿದ್ದೀನಿ, ಅವತ್ತು ಹಾಕಿದ್ದು ಕಣೋ ಇದುವರೆಗೂ ಹಾಕಿಲ್ಲ, ನೋಡೋ ನಾನು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ನಿನ್ನ ಜೊತೆ ನಾನು ಪರ್ಸ್ನಲಾಗಿ ಮಾತಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಹಾಗೆ ತನ್ನ ಫ್ರೆಂಡ್ಸ್ನೆಲ್ಲ ಕಳಿಸಿದಾಗ ಏನು ಹೇಳು, ಯಾಕೋ ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೀಯಾ, ಇನ್ನೂ ಯಾಕೋ ರೆಡಿಯಾಗಿಲ್ಲ ಅಂತ ಕೇಳಬೇಕಾದ್ರೆ ಮಗನ ಫೀಲಿಂಗ್ಸ್ ಅಂತಂದರೆ ಅಷ್ಟು ಸುಲಭ ಅಷ್ಟು ಈಸಿ ಅಂತ ಅಂದ್ಕೊಂಡಿದ್ಯಮ್ಮ, ಯಾಕಮ್ಮ ನನ್ನ ಜೀವನದಲ್ಲಿ ಈ ಥರ ಆಟ ಆಡ್ತಿದ್ಯಾ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಕೇಳಬೇಕಾದ್ರೆ ತುಂಬ ಆಶ್ಚರ್ಯವಾಗಿ ಹಾಗೆ ತುಂಬ ಶಾಕಾಗಿ ವಿಮಲ ತನ್ನ ಮಗನ ಮುಖನ ನೋಡ್ತಾ ಇರ್ತಾಳೆ. ಅಯ್ಯೋ ಮಗನಿಗೆ ಏನಾಯಿತು ಅಂತ ಅಂದಾಗ, ಅಲ್ಲಮ್ಮ ನನಗೆ ಮದುವೆ ಇಷ್ಟ ಇಲ್ಲ ಅನ್ನೋದು ನಿನಗೆ ತುಂಬ ಚೆನ್ನಾಗಿ ಗೊತ್ತು, ಅದಕ್ಕೆ ಅದ್ರಕ್ಕೋಸ್ಕರ ಅಮ್ಮ ಅನ್ನೋ ಒಂದೇ ಒಂದು ಅಭಿಮಾನಕ್ಕೋಸ್ಕರ ನಾನು ಈ ಮದುವೆಗೆ ಒಪ್ಕೊಂಡೆ, ಆದರೂ ಒಂದು ಕಂಡೀಷನ್ ಮೇಲೆ ನಾನು ಒಪ್ಕೊಂಡೆ, ಅದು ನಿನಗೆ ಗೊತ್ತಲ್ವಮ್ಮ ಅಂತ ಅಂದಾಗ ಅವಳಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಅಲ್ಲಮ್ಮ ಒಂದು ಕಂಡೀಷನ್ ಕೇಳ್ಕೊಂಡಿದ್ದೆ, ದೀಪು ಮತ್ತು ಶಾರದವರು ಈ ಮನೇಲೇ ಇರಬೇಕು, ಹಾಗಾದ್ರೆ ಮಾತ್ರ ನಾನು ಮದುವೆ ಆಗ್ತೀನಿ ಅಂತ ಕೇಳ್ಕೊಂಡಿದ್ದೆ. ಆ ಒಂದು ಕಂಡೀಷನ್ಗೆ ಒಪ್ಕೊಂಡು ನಾನು ಮದುವೆ ಆಗ್ತಿದ್ರೆ ನನ್ನ ಜೀವನ ಎಲ್ಲ ಸ್ಯಾಕ್ರಿಫೈಸ್ ಮಾಡ್ತಾಯಿದ್ದೆ, ಅಂಥದ್ರಲ್ಲಿ ಇವಾಗ ಇಂಥ ಡಿಸಿಷನ್ನ ತೊಗೊಂಡಿದ್ದೀರಲ್ಲ, ಮಗನ ಫೀಲಿಂಗ್ಸ್ ಅಂದರೆ ಅಷ್ಟು ಕೇವಲನ ಅಂತ ಅಂದಾಗ ಈ ರೀತಿ ಎಲ್ಲ ಹೇಳ್ಬೇಡ ಕಣೋ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಇಷ್ಟಕ್ಕೆಲ್ಲ ಯಾಕೋ ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಅಂದಾಗ, ಇದು ನಿಮಗೆ ಚಿಕ್ಕ ವಿಷಯ ಇರ್ಬೋದು, ಏಕೆಂದರೆ ದೀಪು ಶಾರದಾ ನಿನಗೇನು ಆಗ್ದಲೇ ಇರ್ಬೋದು, ಆದರೆ ನನಗೆ ತುಂಬ ಬೇಕಾದವರಲ್ವಾ, ನೀನು ಏನಕ್ಕೆ ನನ್ನ ಮದುವೆ ಆದಮೇಲೆ ಅವರಿಬ್ಬರು ಮನೆ ಬಿಟ್ಟು ಹೋಗ್ಲಿ ಅಂತ ಹೇಳಿದ್ಯಾ ಅಂತ ಅಂದಾಗ ಅವಳಿಗೆ ಮತ್ತೆ ಶಾಕ್ ಆಗ್ತಾ ಇರುತ್ತೆ. ಅಲ್ಲ ಸಿದ್ದು ಅದು ಇದು ಅಂತ ಅನ್ಬೇಕಾದ್ರೆ ಸಮಜಾಯಿಷಿ ಕೊಡಬೇಡ ಅಂತ ಹೇಳ್ತಾ ಇರ್ತಾನೆ. ಇದನ್ನೆಲ್ಲ ಶಾರದಾ ಹೇಳಿದ್ಲಲ್ವಾ ಅಂತ ಅಂದಾಗ, ಸುಮ್ಮನಿರಮ್ಮ ಬಾಯಿ ಮುಚ್ಚಮ್ಮ, ಅವರೊಬ್ಬರು ಸುಲಭವಾಗಿ ಸಿಗ್ತಾರೆ ಅಂತ ಎಲ್ಲ ವಿಷಯನೂ ಸಹ ಎಲ್ಲ ಆರೋಪನೂ ಅವ್ರ ಮೇಲೆ ಮಾಡ್ತೀರಲ್ವಾ, ಈ ವಿಷಯ ಹೇಳಿದ್ದು ಶಾರದಾರಲ್ಲ ನಿಮ್ಮ ಸೊಸೆ ಜ್ಯೋತಿಕಾ ಅಂತ ಅಂದಾಗ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಜ್ಯೋತಿಕಾ ಹೇಳಿದ್ಲ ಅಂತ ಕೇಳಬೇಕಾದ್ರೆ ಅವಳಾಗ ಅವಳು ಹೇಳಿಲ್ಲ, ಮಾತಾಡ್ತಿದ್ರೆ ನಾನು ಕೇಳ್ಕೊಂಡೆ, ಆಗ ಬಾಯಿ ಬಿಟ್ಟೆ, ಆದರೆ ಒಂದು ಆಘಾತ ಏನು ಅಂತಂದರೆ ಅದರಿಂದ ನಿನ್ನ ಕೈವಾಡ ಇದೆ ಅನ್ನೋದು ನನಗೆ ಕೇಳಿ ತುಂಬ ಶಾಕ್ ಆಯಿತು ಅಂತ ಅಂದಾಗ, ಪ್ಲೀಸ್ ಕಣೋ ಅಂತ ಅನ್ಬೇಕಾದ್ರೆ ನೀನು ಒಂದು ಚಿಕ್ಕ ಭಾವನೆಗೂ ಸಹ ಸ್ಪಂದಿಸಲ್ಲ ಅಂತ ಅನ್ಬೇಕಾದ್ರೆ ನಾನೇ ಬೇರೆಯವ್ರ ಭಾವನೆಗೆ ಸ್ಪಂದಿಸಬೇಕು ಅಲ್ವಾ ಅಮ್ಮ ಅಂತ ಹೇಳ್ತಾ ಇರ್ತಾನೆ. ನೋಡೋ ಇದು ನನ್ನ ಡಿಸಿಷನ್ ಅಲ್ಲ, ಶಾರದಾನೇ ಹೇಳಿದ್ದು, ದೀಪ ಯಾವಾಗಲೂ ನಿನ್ನ ಹಿಂದೆ ಸುತ್ತಾಳಲ್ವಾ, ಜ್ಯೋತಿಕಾಗೆ ಬೇಜಾರಾಗುತ್ತೆ ಅಂತ ಮನೆ ಬಿಟ್ಟು ಹೋಗ್ತೀನಿ ಅಂತ ಅವಳೇ ಕಣೋ ಹೇಳಿದ್ದು, ನಂದ್ರಲ್ಲಿ ಇದರಲ್ಲಿ ಯಾವ ಪಾತ್ರನೂ ಇಲ್ಲ ಅಂತ ಅಂದಾಗ ಅವರು ಅವಳು ಒಳ್ಳೆತನದಿಂದ ಹೇಳಿದಾರಮ್ಮ, ಆದರೆ ಅದರಿಂದ ಕೈವಾಡ ನಿಂದೇ ಇದೆಯಂತೆ ತುಂಬ ಚೆನ್ನಾಗಿ ಗೊತ್ತು ಅಂತ ಅಂದಾಗ, ಪ್ಲೀಸ್ ಕಣೋ ಇವಾಗ ಆ ವಿಷಯ ಮಾತಾಡೋದು ಬೇಡ, ಕಾಶಿ ಹತ್ರಕ್ಕೆ ಹೋಗಬೇಕು, ಈಗ ರೆಡಿಯಾಗಿ ಹೋಗು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ಸಿದ್ದು ಕಾಶಿಗೆ ಹೋಗೋಕೆ ಅಂತ ರೆಡಿಯಾಗಿ ಬರ್ತಾ ಇರಬೇಕಾದ್ರೆ ತನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇರ್ತಾರೆ, are you okay ಅಂದಾಗ I am not okay ಅಂತ ಹೇಳ್ತಾ ಇರ್ತಾನೆ. ಯಾಕೋ ಅಂತ ಯೋಗಿ ಕೇಳಬೇಕಾದ್ರೆ ತುಂಬ ಹರ್ಟ್ ಆಗ್ತಿದೆ ಕಣೋ, ನನ್ನವರು ಅಂತ ಅಂದ್ಕೊಂಡವರೆಲ್ಲ ನನಗೆ ತುಂಬ ಹರ್ಟ್ ಮಾಡ್ತಿದ್ದಾರೆ, ಛೇ ನಾನು ಸುಮ್ಮನೆ ಕಣೋ ಇವರಿಗೆಲ್ಲ ತುಂಬ ಈಸಿಯಾಗಿ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಬೇಜಾರು ಮಾಡ್ಕೋಬೇಡ ಕಣೋ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ, I am helpless ಅಂತ ಹೇಳ್ತಾ ಇರ್ತಾನೆ. ಪವಾಡ ಏನಾದರೂ ಮಾಡ್ತಿದ್ರೆ ಖಂಡಿತ ಮಾಡ್ತಿದ್ದೆ ಅಂತ ಯೋಗಿ ಹೇಳ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ಜ್ಯೋತಿಷ್ಯರು ಹೇಳ್ತಾ ಇರ್ತಾರೆ, ವರ ರೆಡಿನಾ, ಕಾಶಿ ಹತ್ರಕ್ಕೆ ಹೋಗಬೇಕು, ಈಗ ವಧುವಿನ ಕಡೆಯವರು ನಾನು ಕಾಶಿ ಹತ್ರಕ್ಕೆ ಹೋಗ್ತೀನಿ ಅಂತ ಅಂದರೆ ನೀನು ಹೋಗಬೇಡ ಬಾರಪ್ಪ ಅಂತ ಕರಿಬೇಕು ಅಂತ ಹೇಳ್ತಾ ಇರ್ತಾರೆ. ಒಂದು ವೇಳೆ ತಡಲಿಲ್ಲ ಅಂದರೆ ಏನಾಗುತ್ತೆ ಅಂತ ಪಲ್ಲವಿ ಕೇಳಿದಾಗ, ಇದರ ಈ ಕಡೆ ಗಂಡು ಕಾಶಿಗೆ ಹೋಗ್ತಾನೆ, ಆಗ ಮದುವೆ ನಿಲ್ಲುತ್ತೆ ಅಂತ ಅಂದಾಗ ಸಿದ್ದು ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ದಶರಥನು ಸಹ ಆ ರೀತಿ ಇದ್ದಿದ್ರೆ ಖಂಡಿತ ನಾನು ತಡೀತಿರ್ಲಿಲ್ಲ, ಯಾಕೆಂದರೆ ಜ್ಯೋತಿಕ ನನ್ನ ಮಗಳಲ್ಲ, ವಿಧಿ ಇಲ್ದಲೆ ನಿನಗೆ ಕೊಟ್ಟು ಮದುವೆ ಮಾಡ್ತಿದ್ದೀನಿ, ದಯವಿಟ್ಟು ಕ್ಷಮಿಸು ಅಂತ ಬೇಡ್ಕೋತಾ ಇರ್ತಾನೆ. ಹಾಗೆ ನನ್ನ ಕಡೆ ಶಾಸ್ತ್ರನ ಮಾಡಬೇಕು ಅಂತ ಅಂದಾಗ ಸಿದ್ದು ಈ ಕಡೆ ಕಾಶಿಗೆ ಹೋಗ್ತಿರ್ಬೇಕಾದ್ರೆ ದಶರಥ ಬಂದ್ಬಿಟ್ಟು ಹೇಳ್ತಾ ಇರ್ತಾನೆ, ಹೋಗ್ಬೇಡಪ್ಪ ನೀನು ಇಲ್ಲೇ ಇರು, ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀವಿ ಅಂತ ಅಂದಾಗ ವಿಧಿ ಇಲ್ದಲೇ ಸಿದ್ದು ಚೇರ್ ಮೇಲೆ ಕೂತ್ಕೊಬಿಡ್ತಾನೆ. ಆಗ ಎಲ್ಲರೂ ಸಹ ತುಂಬ ಇಷ್ಟಪಟ್ಟು ಪಾದ ಪೂಜೆ ಮಾಡ್ತಿರ್ಬೇಕಾದ್ರೆ ಸಿದ್ದು ಮಾತ್ರ ಎಲ್ಲನೂ ನೆನಪಿಕೊಂಡು ಒಳೊಳಗೆ ಸಂಕಟ ಪಡ್ತಾ ಇರ್ತಾನೆ. ಈ ಕಡೆ ತಾತ ಮಾತ್ರ ಎಲ್ಲನೂ ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ಎಲ್ಲ ಶಾಸ್ತ್ರನೂ ಮುಗ್ದೋದ್ಮೇಲೆ ಉಡುಗೊರೆ ಕೊಡಿ ವರನಿಗೆ ಅಂತ ಅನ್ಬೇಕಾದ್ರೆ ಉಡುಗೊರೆ ಕೊಟ್ಬಿಟ್ಟು ಬೇಗ ರೆಡಿಯಾಗಿ ಬಾರಪ್ಪ ಅಂತ ದಶರಥ ಹೇಳ್ತಿರ್ಬೇಕಾದ್ರೆ ತುಂಬ ಅಂದರೆ ತುಂಬ ಶಾರದನ್ನ ನೆನ್ಕೊಂಡು ಕಣ್ಣೀರು ಹಾಕೊಂಡು ಹೋಗ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.